ಪಾಕಿಸ್ತಾನ್ ವಿರೋಧಿ, ಭಾರತ ದೇಶದ ವಿರೋಧದ ಘೋಷಣೆ, ಪಾಕಿಸ್ತಾನ ಪರವಾದ ಘೋಷಣೆ ಮಾಡಿದ ವ್ಯಕ್ತಿ ವಿಷಯದಲ್ಲಿ ಆಗ ಏನು ಗಲಾಟೆ ಆಗಿದೆ, ಅದರಲ್ಲಿ ಜಾತಿ ಹುಡುಕುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಅಲ್ಲಿ ಹೊಡೆದವರು ಹಿಂದೂಗಳ, ಮತ್ತೊಬ್ಬರ, ಎಲ್ಲರೂ ಕ್ರಿಕೆಟ್ ಆಟಗಾರರು. ಯಾರಾದರೂ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಶಬ್ದವನ್ನ ಹೇಳಿದ್ರೆ ಖಂಡಿತ ಯಾರು ಸುಮ್ಮನೆ ಇರುವುದಿಲ್ಲ, ಯಾರು ಸಹ ಸುಮ್ಮನೆ ಇರುವುದಿಲ್ಲ. ಎಲ್ಲೋ ಒಂದ್ ಕಡೆ ಕೈ ತಪ್ಪಿ ಹೋಗುವಂತ ಪರಿಸ್ಥಿತಿ ಆಗೇ ಆಗ್ತದೆ. ಅದೇ ರೀತಿ ಒಂದು ವ್ಯವಸ್ಥೆ ಕುಡುಕುವಿನ ಒಂದು ಕ್ರಿಕೆಟ್ ಆಡುವಂತ ಸಂದರ್ಭದಲ್ಲಿ ಸಹ ಆಗಿದೆ. ಕಾಂಗ್ರೆಸ್ನ ನಾಯಕರಿರ್ಬೋದು, ಎಸ್ ಡಿ ಪಿಯ ನಾಯಕರಿರ್ಬೋದು, ಸೊ ಇದಕ್ಕೆ ರಾಜಕೀಯ ಬಣ್ಣವನ್ನ ಲೇಪಿಸುವಂತ ಪ್ರಯತ್ನ ಈ ನಾಯಕರುಗಳಿಂದ ಆಗ್ತಾ ಇದೆ. ಇದನ್ನ ಕ್ರಿಮಿನಲ್ ಆಕ್ಟಿವಿಟಿ ಅಂತ ಪೊಲೀಸರು ಏನು ಮಾಡ್ಬೇಕು ಅದನ್ನು ಮಾಡ್ಬೇಕು. ಮಾನಸಿಕ ಅಸ್ವಸ್ಥ ಇಡೀ ದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಮಾನಸಿಕ ಅಸ್ವಸ್ಥರು ತುಂಬಿ ಹೋಗಿದ್ದಾರೆ. ಸ್ಟೇಷನ್ಗೆ ಗೆರಾವ್ ಹಾಕೋದಾದ್ರೆ ಅಂತಹ ಪರಿಸ್ಥಿತಿ ಬಂದು ಸಹ ಮಾಡ್ಬೇಕಾಗ್ತದೆ. ಆ ನಮ್ಮ ದೇಶದಲ್ಲಿ ಈಗ ಪಾಕಿಸ್ತಾನದೊಂದಿಗೆ ಒಂದು ರೀತಿಯ ಯುದ್ಧದ ಸನ್ನಿವೇಶ ಏರ್ಪಾಡಾದಂಥ ಸಂದರ್ಭದಲ್ಲಿ ಎಲ್ಲ ಕಡೆ ಸಹ ಜನರ ಮನಸ್ಸಿನಲ್ಲಿ ಒಂದು ನಮ್ಮ ದೇಶದ ಹೊರಗೆ ಪಾಕಿಸ್ತಾನದ ಒಂದು ಜೊತೆಗೆ ಒಂದು ಯುದ್ಧ ಆದ್ರೆ ದೇಶದ ಒಳಗೆ ಕುಳಿತುಕೊಂಡು ಪಾಕಿಸ್ತಾನಕ್ಕೆ ಎಲ್ಲೋ ಒಂದು ರೀತಿಯ ಇಂಟರ್ನಲ್ ಸಪೋರ್ಟ್ ನೀಡಿರುವಂತ ಸ್ಲೀಪರ್ ಸೆಲ್ಸ್ಗಳೇನಿದೆ, ಪಾಕಿ ನಮ್ಮ ಭಾರತ ದೇಶದ ಮಣ್ಣಲ್ಲೇ ಇದ್ಕೊಂಡು ಇಲ್ಲೇ ಹುಟ್ಟಿ ಇಲ್ಲಿ ಅನ್ನ ನೀರನ್ನೇ ತಿಂದ್ಕೊಂಡು ಭಾರತ ದೇಶದ ವಿರುದ್ಧ ಸಂಚು ಮಾಡ್ತಾ ಪಾಕಿಸ್ತಾನದ ಪರವಾಗಿರುವಂತ ಮನಸ್ಥಿತಿಯ ವ್ಯಕ್ತಿಗಳು ಯಾರಿದ್ದಾರೆ ಅದರ ಬಗ್ಗೆ ಬಹಳ ಒಂದು ರೋಷದ ವಾತಾವರಣ ಇಡೀ ಭಾರತ ದೇಶದಲ್ಲಿ ಎಲ್ಲ ಕಡೆ ಸಹ ಇದೆ. ಮೊನ್ನೆ ಹತ್ಯೆ ಆದ ನಂತರ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪಾಕಿಸ್ತಾನದ ಧ್ವಜದಲ್ಲಿ ಧ್ವಜದ ವಿಷಯದಲ್ಲಿ ಬಾಂಬೆಯಲ್ಲಿ ಒಬ್ಬ ವ್ಯಕ್ತಿಯನ್ನ ಹೇಗೆ ಸ್ಥಳೀಯ ಅವನಿಗೆ ಹೊಡೆದ್ರು, ಪಾಕಿಸ್ತಾನದ ಧ್ವಜವನ್ನ ರಸ್ತೆ ಮೇಲೆ ಹಾಕಿ ಅಲ್ಲಿ ತುಳಿಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅವನನ್ನ ಹೇಗೆ ಹೊಡೆದ್ರು ಅನ್ನೋದು ನಾವು ನೋಡಿದ್ದೇವೆ. ಕರ್ನಾಟಕದಲ್ಲಿ ಸಹ ಕೆಲವು ಬಜರಂಗದಳದ ಕಾರ್ಯಕರ್ತರನ್ನ ರಸ್ತೆಯಲ್ಲಿ ಪಾಕಿಸ್ತಾನದ ಧ್ವಜವನ್ನ ಹಚ್ಚಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ ಅವ್ರ ಮೇಲೆ ಕೇಸ್ ಹಾಕಿದ್ದಂತ ನೋಡಿದ್ದೇವೆ. ಎಲ್ಲೋ ಒಂದ್ ಕಡೆ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂತ ಘೋಷಣೆಗಳು ದೇಶದ ಕೆಲವು ಕಡೆಗಳಲ್ಲಿ ಬರುತ್ತಿರುವಂತಹ ಸಂದರ್ಭದಲ್ಲಿ ಸಹಜವಾಗಿ ಜನರು ಈಗ ರೋಷದ ಒಂದು ಮನೋಭಾವದಲ್ಲಿದ್ದಾರೆ.
ಈ ಒಂದು ಮನಸ್ಥಿತಿಯಲ್ಲಿ ಯಾರಾದರೂ ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥ ಶಬ್ದವನ್ನ ಹೇಳಿದ್ರೆ ಖಂಡಿತ ಯಾರು ಸುಮ್ಮನೆ ಇರುವುದಿಲ್ಲ, ಯಾರು ಸಹ ಸುಮ್ಮನೆ ಇರುವುದಿಲ್ಲ. ಎಲ್ಲೋ ಒಂದ್ ಕಡೆ ಕೈ ತಪ್ಪಿ ಹೋಗುವಂತ ಪರಿಸ್ಥಿತಿ ಆಗೇ ಆಗ್ತದೆ. ಅದೇ ರೀತಿ ಒಂದು ವ್ಯವಸ್ಥೆ ಕುಡುಕುವಿನ ಒಂದು ಕ್ರಿಕೆಟ್ ಆಡುವಂತ ಸಂದರ್ಭದಲ್ಲಿ ಸಹ ಆಗಿದೆ. ಅದೊಂದು ಕ್ರೈಮ್ ಆದ ಕಾರಣ ಅದು ಕ್ರೈಮ್ ರೀತಿಯಲ್ಲೇ ನೋಡಬೇಕು. ಕಾಂಗ್ರೆಸ್ನ ನಾಯಕರಿರ್ಬೋದು, ಎಸ್ ಡಿ ಪಿಯ ನಾಯಕರಿರ್ಬೋದು, ಸೊ ಎಲ್ಲರೂ ಸಹ ಇದೊಂದು ರಾಜಕೀಯವಾಗಿ ಒಂದು ಚಾನ್ಸ್ ಅನ್ನುವಂಥ ದೃಷ್ಟಿಕೋನದಿಂದ ಇದಕ್ಕೆ ರಾಜಕೀಯ ಬಣ್ಣವನ್ನ ಲೇಪಿಸುವಂತ ಪ್ರಯತ್ನ ಈ ನಾಯಕರುಗಳಿಂದ ಆಗ್ತಾ ಇದೆ. ಒಬ್ಬರು ನಿನ್ನೆ ಅಂತೂ ಜಿಲ್ಲಾ ಕಾಂಗ್ರೆಸ್ನ ಜಿಲ್ಲಾಧ್ಯಕ್ಷರು ಓಪನ್ ಆಗಿ ಒಬ್ಬ ವ್ಯಕ್ತಿಯ, ರವೀಂದ್ರ ನಾಯಕ್ ಅನ್ನುವಂಥ ವ್ಯಕ್ತಿಯ ಹೆಸರನ್ನ ಹೇಳಿ ಆ ವ್ಯಕ್ತಿಯೇ ಇದಕ್ಕೆ ಮೂಲ ಕಾರಣ ಅನ್ನುವಂಥ ಮಾತನ್ನ ಮಾಜಿ ಶಾಸಕರಾಗಿದ್ದಂಥವರು, ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರು ಜಡ್ಜ್ಮೆಂಟ್ ಕೊಡುವವರೆಗೆ ಬಂದಿದ್ದಾರೆ. ಅಂದ್ರೆ ನಮ್ದೇ ಸರ್ಕಾರ, ನಾವು ಹೇಳಿದ ನಾವು ಹೇಳಿದವರೇ ಆರೋಪಿಗಳು, ನಾವು ಯಾರನ್ನ ಕೈ ಮಾಡಿ ತೋರಿಸ್ತೇವೆ ಅವರೇ ಆರೋಪಿಗಳು, ಅವರನ್ನೇ ಅರೆಸ್ಟ್ ಮಾಡಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ ಅವರು ಸಹ ತಮ್ಮನ್ನ ತೋರಿಸ್ಕೊಂಡಿದ್ದಾರೆ. ಎಸ್ ಡಿ ಎಫ್ ಅವರು ಇನ್ನೊಂದು ಕಡೆ ನಾನ್ ಮೇಲು ನಾನ್ ಮೇಲೆ ಅನ್ನುವಂಥ ಕಾರಣಕ್ಕಾಗಿ ಪಾಕಿಸ್ತಾನ್ ವಿರೋಧಿ, ಭಾರತ ದೇಶದ ವಿರೋಧದ ಘೋಷಣೆ, ಪಾಕಿಸ್ತಾನ ಪರವಾದ ಘೋಷಣೆ ಮಾಡಿದ ವ್ಯಕ್ತಿ ವಿಷಯದಲ್ಲಿ ಆಗ ಏನ್ ಗಲಾಟೆ ಆಗಿದೆ ಅದರಲ್ಲಿ ಜಾತಿ ಹುಡುಕುವಂತ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ಅಲ್ಲಿ ಹೊಡೆದವರು ಹಿಂದೂಗಳ, ಮತ್ತೊಬ್ಬರ, ಎಲ್ಲರೂ ಕ್ರಿಕೆಟ್ ಆಟಗಾರರು. ಪಾಕಿಸ್ತಾನ ಪರ ಘೋಷಣೆ ಕೊಡಿದಂತ ವ್ಯಕ್ತಿಯಲ್ಲಿ ಜಾತಿಯನ್ನು ಹುಡುಕುವಂತ ಇವರು ಮುಖ್ಯವಾಗಿ ಇದರಲ್ಲಿ ಈ ಸನ್ನಿವೇಶದಲ್ಲಿ ಕ್ರೈಮ್ ಆಗಿದೆ. ಆಕ್ರೋಶಭರಿತವಾದ ವಾತಾವರಣದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಇದೊಂದಾಗಿದೆ. ಇದನ್ನ ಕ್ರಿಮಿನಲ್ ಆಕ್ಟಿವಿಟಿ ಅಂತ ಪೊಲೀಸರು ಏನು ಮಾಡಬೇಕು ಅದನ್ನು ಮಾಡಬೇಕು. ಟೋಟಲ್ ಆಗಿ ಮಂಗಳೂರಲ್ಲಿ ಈ ವ್ಯಕ್ತಿ ಇಲ್ಲಿ ಯಾಕೆ ಬಂದ, ಆ ರೀತಿಯ ಘೋಷಣೆ ಯಾಕೆ ಕೂಗಿದ್ರು, ಇಲ್ಲಿರುವ ಸ್ಲೀಪರ್ ಸೆಲ್ಸ್ಗಳ ಪರಿಸ್ಥಿತಿ ಏನು, ಇವನ ಆ ಏನು ಹಿಸ್ಟ್ರಿ ಏನು, ಇತಿಹಾಸ ಏನಿದೆ ಅಂತ ಹೇಳಿದ ಕೂಡಲೇ ಇವರೆಲ್ಲ ನಿಮ್ಮ ನಿಮ್ಮ ಪ್ರಶ್ನೆಗಳಿರ್ಬೋದು ಇದೇ ವಿಷಯದಲ್ಲಿ, ಇವರೆಲ್ಲರೂ ಸಹ ಅವನ ಮಾನಸಿಕ ಅಸ್ವಸ್ಥ ಅನ್ನುವಂತ ಮಾತನ್ನ ಹೇಳ್ತಾರೆ. ಮಾನಸಿಕ ಅಸ್ವಸ್ಥ ಇಡೀ ದೇಶದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಮಾನಸಿಕ ಅಸ್ವಸ್ಥರು ತುಂಬಿ ಹೋಗಿದ್ದಾರೆ. ಇದನ್ನ ನೀವು ಕ್ರೈಮ್ ಅನ್ನ ಕ್ರೈಮ್ ಆಗಿ ತೆಗೆದುಕೊಳ್ಳಿ. ಈ ಕ್ರೈಮ್ನ ವಿಷಯದಲ್ಲಿ ನೀವು ನಿಮ್ಗೆ ರಾಜಕೀಯ ವಿರೋಧಿಗಳು ಯಾರಿದ್ದಾರೆ ಅವರನ್ನೆಲ್ಲ ಸ್ವಲ್ಪ ನಾವು ಫಿಕ್ಸ್ ಮಾಡ್ತೇವೆ, ಭಾರತ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರನ್ನ ಫಿಕ್ಸ್ ಮಾಡ್ತೇವೆ, ಸಂಘಟನೆ ಕಾರ್ಯಕರ್ತರನ್ನ ಫಿಕ್ಸ್ ಮಾಡ್ತೇವೆ, ಓಪನ್ ಆಗಿ ಭಾರತೀಯ ಜನತಾ ಪಕ್ಷನೇ ಇದನ್ನ ಮಾಡಿದೆ ಅನ್ನುವಂತ ಹೇಳುವುದು ಬಹಳ ದೊಡ್ಡ ಆ, ನಾನು ರಾಷ್ಟ್ರದ್ರೋಹ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಈ ವಾತಾವರಣದಲ್ಲಿ ಅದನ್ನ ಅವರು ಅದಕ್ಕೆ ಇನ್ವೆಸ್ಟಿಗೇಷನ್ ಆಗ್ಲಿಕ್ಕೆ ಬಿಡಬೇಕು. ಇವರೆಲ್ಲರೂ ಸಹ ಈ ರೀತಿಯ ರಾಜಕಾರಣಗಳನ್ನ ಮಾಡ್ತಾ ದೇಶದಲ್ಲಿರುವಂತ ಜನರ ಒಗ್ಗಟ್ಟನ್ನ ಒಡೆಯುವಂತ ಕೆಲಸಕ್ಕೆ ಇವರು ಕೈ ಹಾಕ್ತಾ ಇದ್ದಾರೆ. ರಾಷ್ಟ್ರೀಯ ಪಕ್ಷವಾದಂತಹ ಕಾಂಗ್ರೆಸ್ನ ನಾಯಕರುಗಳು ಬೇಕಾಬಿಟ್ಟಿ ಲೂಸ್ ಕ್ಯಾನನ್ಸ್ಗಳ ಹಾಗೆ ಮಾತಾಡೋದನ್ನ ನಿಲ್ಲಿಸಬೇಕು. ಮೊದಲನೇದಾಗಿ ನೋಡ್ಕೊಳ್ಬೇಕು. ನೀವು ಪೊಲೀಸರಿಗೆ ಅಧಿಕಾರ ಕೊಡಿ, ಪೊಲೀಸ್ ಇನ್ವೆಸ್ಟಿಗೇಷನ್ಸ್ ಅನ್ನು ಮಾಡ್ತಾರೆ. ಮತ್ತು ನಮ್ಮ ಕಾರ್ಯಕರ್ತರನ್ನ ಅಥವಾ ಯಾವ ಈ ವಿಷಯದಲ್ಲಿ ಇಲ್ಲ, ಸುಮ್ಮನೆ ಯಾರೋ ಕ್ರಿಕೆಟ್ ಆಡ್ಲಿಕ್ಕೆ ಹೋಗಿದ್ದಾರೆ, ಅವರಷ್ಟಿಗೆ ಮನೆಗೆ ಹೋಗಿದ್ದಾರೆ ಅಂತ ವ್ಯಕ್ತಿಗಳನ್ನ ಸಹ ಇವರ ನಂಬರ್ನಿಗೋಸ್ಕರ ಫಿಕ್ಸ್ ಮಾಡುವಂತ ಪ್ರಯತ್ನ ಮಾಡಿದ್ರೆ ನಾವು ಅದನ್ನ ಅಮಾಯಕರ ಪರವಾಗಿ ನಿಲ್ಬೇಕಾಗ್ತದೆ. ಇವ್ರು ಫಿಕ್ಸಿಂಗ್ ಗಿಕ್ಸಿಂಗ್ ಮಾಡುವಂತರ ಪರವಾಗಿ ನಿಲ್ಬೇಕಾಗ್ತದೆ. ನಾವು ಮುಂದಿನ ಪ್ರತಿಭಟನೆ ಇರ್ಬೋದು ಅಥವಾ ಸ್ಟೇಷನ್ಗೆ ಗೆರಾವ್ ಹಾಕೋದಾದ್ರೆ ಅಂತಹ ಪರಿಸ್ಥಿತಿ ಬಂದು ಸಹ ಮಾಡ್ಬೇಕಾಗ್ತದೆ. ಈ ಸಮಾಜದಲ್ಲಿ ಅವ್ರು ಅದನ್ನೆಲ್ಲ ಬಿಟ್ಟು ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನು ಕೊಟ್ಟು ಇವ್ರ ಈ ವಿಷಯದಲ್ಲಿ ರಾಜಕೀಯ ಮಾಡೋದನ್ನ ಇವ್ರು ಬಿಡ್ಬೇಕನ್ನೋದು ನನ್ನ ಅನಿಸಿಕೆ.